ಏನಪ್ಪ, ಏನು ಸ್ವಾಮಿ ನಿನ್ನ ಸಮಾಚಾರ ಹೇಳು ಸ್ವಾಮಿ, ಈಗ ಈಗ ಹೇಳು. ಓ ಓ, ಓ, ಏನು ಏನು ಏನು? ಆ? ತಿಂಡಿಗ? ಓಹೋ, ಎಲ್ಲ ತಿಂಡಿ ಅವರು ಇವರು. ಆ ಓಕೆ ಓಕೆ ಓಕೆ. ಹಾಂ ಹಾಂ ಹಾಂ. ನೋಡಿ, ನಮ್ಮ ಮಲೆಮಹದೇಶ್ವರ ಬೆಟ್ಟ ಏನು ದೇವಸ್ಥಾನದ ವತಿಯಿಂದ ಸಾಕಲ್ಪಟ್ಟಿರುವ ಕರುಗಳು, ಈಗಾಗಲೇ ಹಸುಗಳು ಮೇವಿಗೆ ಹೋಗಿದ್ದಾವೆ. ಸೊ ಅವು ಸಹ ಬರ್ತವೆ. ಸೊ ಇಲ್ಲಿ ತಾವು ವೀಕ್ಷಣೆ ಮಾಡ್ಬೋದು, ಇಲ್ಲಿ ಒಂದಷ್ಟು ಕರುಗಳನ್ನು ವೀಕ್ಷಣೆ ಮಾಡ್ಬೋದು. ಸೊ ನಮ್ಮ ಮಲೆಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ ಒಂದು ಮನವಿ, ಒಂದು ಪೂರಕವಾದಂತಹ ಏನು ಈ ಕರುಗಳಿಗೆ ಬೇಕಾದಂತಹ ಒಂದಷ್ಟು ಆಹಾರ ಪದಾರ್ಥಗಳು ಇಲ್ಲಿ ಅಣ್ಣವರಿದ್ದಾರೆ. ಸೊ ಇಲ್ಲಿ ಈ ಒಂದು ಕರುಗಳು ಹಸುಗಳನ್ನು ಮೇಂಟೈನ್ ಮಾಡ್ತಾರೆ. ಅಣ್ಣ, ನಿಮ್ಮ ಹೆಸರು?
ಸರ್, ಮಾದೇ ಅಂತ.
ಮಾದಯ್ಯ. ನೋಡಿ, ಮಾದಯ್ಯ ಅವರಿದ್ದಾರೆ. ಸೊ ನಮ್ಮ ದೇವಸ್ಥಾನ ಏನು ಮಲೆಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ದೇವಸ್ಥಾನದ ವತಿಯಿಂದ ಇಲ್ಲಿ ಒಂದಷ್ಟು ಹಸುಗಳು ಕರುಗಳನ್ನು ಸಾಕಲ್ಪಟ್ಟಿರ್ತಾರೆ. ಸೊ ತಾವು ವೀಕ್ಷಣೆ ಮಾಡಬಹುದು, ಇಲ್ಲಿ ಕರುಗಳಿದೆ, ಹಸುಗಳು ಈಗಾಗಲೇ ಮೇಯಿಸಲು ಕರ್ಕೊಂಡು ಹೋಗಿರ್ತಾರೆ. ನೋಡಿ, ಎಷ್ಟು ಮುದ್ದು ಮುದ್ದಾಗಿದೆ ಅಂದರೆ ಹಸುಗಳು ಕರುಗಳು ತುಂಬ ಚೆನ್ನಾಗಿದೆ, ಭಾಳ ಅದ್ಭುತವಾಗಿದೆ ಕರುಗಳು, ಭಾಳ ಖುಷಿಯಾಗುತ್ತೆ. ಸೊ ತಾವು ತಮ್ಮ ಹತ್ರ ನಾನು ಒಂದು ಮನವಿ ಮಾಡ್ಕೊತೀನಿ, ಏನಾದ್ರೂ ಈ ಕರುಗಳಿಗೆ ಏನಾದ್ರು ಕೊಡಬೇಕು ಅಂತಂದರೆ, ಹಾಗೆ ಹಸುಗಳಿಗೆ ಏನಾದ್ರು ಕೊಡಬೇಕು ಅಂತಂದರೆ ದಯವಿಟ್ಟು ನಮ್ಮ ಮಾದಯ್ಯವ್ರನ್ನ ಸಂಪರ್ಕ ಮಾಡಿ. ಸೊ ನಮ್ಮ ದೇವಸ್ಥಾನದ ಸಿಬ್ಬಂದಿ ತಾವು ವೀಕ್ಷಣೆ ಮಾಡ್ಬೋದು. ಹೋ ಹೋ ಹೋ, ಯಾಕೋ ನಮ್ಮ ಮಾದಯ್ಯವರು ಇರ್ತಾರೆ, ದಯವಿಟ್ಟು ನೇರ ಸಂಪರ್ಕ ಮಾಡಿ. ಈ ಕರುಗಳಿಗೆ ನೋಡಿ ತಿಂಡಿಗೋಸ್ಕರ ಪರಿತಪಿಸ್ತಾ ಇದೆ. ಸೊ ನನಗೂ ಗೊತ್ತಿರಲಿಲ್ಲ, ಇವಾಗ ಬಂದ್ಬಿಟ್ಟು ಅಣ್ಣವರು ನಮ್ಮನ್ನು ಕರ್ಕೊಬಂದರು, ಈ ಥರ ಇದೆ ಬಪ್ಪ ಇಲ್ಲಿ ನೀನು ಈ ಕರುಗಳನ್ನ ಒಂದು ಪರಿಚಯ ಮಾಡಿಕೊಡು ಅಂತಂದ್ರು ಅಣ್ಣವರು. ಸೊ ಅದಕ್ಕೋಸ್ಕರ ನಾನು ಬಂದಿದ್ದೀನಿ. ಸೊ ನನಗೂ ಈ ಒಂದು ಹಸುಗಳು ಕರುಗಳು ಇದ್ರ ಬಗ್ಗೆ ಮಾಹಿತಿ ಇರಲಿಲ್ಲ. ಸೊ ನಮ್ಮ ಮಲೆಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಏನು ನಮ್ಮ ಮಾದಯ್ಯವರು ನೋಡ್ಕೊಳ್ಳಿ, ಮತ್ತೊಮ್ಮೆ ಇವ್ರನ್ನ ಸಂಪರ್ಕ ಮಾಡಿ ಈ ಕರುಗಳಿಗೆ ಅವ್ರಿಗೆ ಬೇಕಾದಂಥ ಒಂದಷ್ಟು ಆಹಾರ ಪದಾರ್ಥಗಳನ್ನು ಕೊಡೋದ್ರ ಕಡೆ ಗಮನವನ್ನು ಹರಿಸಿ ಅಂತ ಈ ವಿಡಿಯೋನ ಎಲ್ಲ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ಅರ್ಪಣೆಯನ್ನು ಮಾಡ್ತಾ ಇದ್ದೀನಿ ಬಂಧುಗಳೇ. ಸೊ ಹಸು ಬರ್ತದೆ, ಹಸು ಬಂದಾಗ ನಾನು ಮತ್ತೊಂದು ವಿಡಿಯೋನ ಪ್ಲೇ ಮಾಡ್ತೀನಿ. ಎಲ್ರಿಗೂ ಒಳ್ಳೇದಲ್ಲಿ ಸೊಮ್ಮೆ, ಎಲ್ರಿಗೂ ಒಳ್ಳೇದಲ್ಲಿ. ನೋಡಿ, ಹಾಗೆ ಇಲ್ಲಿ ನಾನು ನಮ್ಮ ಸಿಬ್ಬಂದಿಯವ್ರನ್ನ ನಾನು ಕೇಳಿದಾಗ, ಸೊ ಈ ಕರುಗಳಿಗೆ ಬೆಳಗ್ಗೆನಾಗ ಒಂದಷ್ಟು ಹಸಿ ಹುಲ್ಲು ಅವಶ್ಯಕತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ಒಣ ಹುಲ್ಲು ಹಾಕ್ತಾ ಇದ್ದಾರೆ. ಸೊ ನೋಡಿ, ಒಣ ಹುಲ್ಲನ್ನು ಪಾಪ ಅವು ಮೇಯ್ಕೊಳ್ತಾ ಇದೆ. ಹಾಗೆ ಇವಕ್ಕೆ ಬೇಕಾದಂತಹ ಇನ್ನೂ ಈ ಥರ, ಯಾಕಂದರೆ ರೈತರು ಗೊತ್ತಿರ್ತದೆ, ಸೊ ಈ ಕರುಗಳಿಗೆ ಏನು ಕೊಡ್ಬೋದು, ಈ ಹಸುಗಳಿಗೆ ಏನು ಕೊಡ್ಬೋದು, ಇದೆಲ್ಲ ರೈತರಿಗೆ ಗೊತ್ತಿರ್ತದೆ. ದಯವಿಟ್ಟು ನಿಮಗೆ ಸಾಧ್ಯವಾದ ಮಟ್ಟಿಗೆ ಈ ಹಸು ಕರುಗಳಿಗೆ ನಿಮ್ಮ ಕೈಲಾದದ್ದ ಒಂದು ಸಹಕಾರ ನೀಡ್ರಪ್ಪ. ಎಷ್ಟು ಮುದ್ದಾಗಿದೆ ಗೊತ್ತಾ ಕರುಗಳು, ಭಾಳ ಖುಷಿ ಆಯಿತು. ಇಲ್ಲಿಗೆ ಬಂದದ್ದೇ ಒಂದು ಆನಂದ ನನಗೆ. ಒಮ್ಮೆ ನಮ್ಮ ಮಾದಯ್ಯವ್ರನ್ನ ಸಂಪರ್ಕ ಮಾಡಿ ಸಿಬ್ಬಂದಿ ವರ್ಗದವರು. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ನಮ್ಮ ದೇವಸ್ಥಾನ ಏನಿದೆ, ಆ ದೇವಸ್ಥಾನದ ಪೂಜೆಗೆ, ಮಹದೇಶ್ವರನ ಅಭಿಷೇಕ ಪೂಜೆಗೂ ಸಹ ಇನ್ಕ್ಲೂಡಿಂಗ್ ಇಲ್ಲಿ ಹಸುಗಳು ಮತ್ತು ಕರುಗಳ ಒಂದು ಪ್ರಯೋಜನ, ಅಂದರೆ ಹಾಲಿನ ಒಂದು ಪ್ರಯೋಜನವನ್ನು ಪಡೀತಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ದಯವಿಟ್ಟು ಸಂಪರ್ಕ ಮಾಡ್ರಪ್ಪ, ಸಂಪರ್ಕ ಮಾಡಿ. ನೋಡಿ, ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಸೊ ಇವ್ರನ್ನ ನೀವು ಎಲ್ಲಿ ಸಂಪರ್ಕ ಮಾಡಬೇಕಾಯ್ತದೆ ಅಂದರೆ, ತಾವು ವೀಕ್ಷಣೆ ಮಾಡ್ಬೋದು. ಇಲ್ಲಿ ರಂಗಮಂದಿರ, ಆ ರಂಗಮಂದಿರ ಏನಿದೆ ಈ ಮಂಟಪದ ಹಿಂದೆ ಇಲ್ಲಿ ಒಂದು ಹಸು ಕರುಗಳನ್ನು ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಹಾಗೆ ಲಾಡು ಕೌಂಟ್ರ್ ಪಕ್ಕ, ಅಂದರೆ ಇಲ್ಲಿ ಆನೆ ಮಂಟಪ ಇದೆ ನೋಡಿ, ಅದರ ಪಕ್ಕ. ಸಾಮಾನ್ಯವಾಗಿ ಇದು ಗೊತ್ತೇ ಆಗೋದಿಲ್ಲ, ನನಗೆ ಗೊತ್ತಿರಲಿಲ್ಲ. ಸೊ ಈ ರಂಗಮಂದಿರ ನೋಡ್ಕೊಳ್ಳಿ. ನೋಡಿ, ಇಲ್ಲಿ ಹಿಂದೆಗಡೆ ಕಾಣಿಸ್ತೈತೆ, ಅದ್ರ ಹಿಂದೆ ಇಲ್ಲಿ ಮುಂದ್ಗಡೆ ಒಂದು ಸ್ಟೇಜ್ ಇದೆ, ಸ್ಟೇಜ್ ಹಿಂದ್ಗಡೆ ಹಾಗೆ ಲಾಡು ಕೌಂಟ್ರು ಪಕ್ಕ, ಅಂದರೆ ಆನೆ ಮಂಟಪ ಇದೆ ನೋಡ್ರಿ, ಅದರ ಪಕ್ಕದಲ್ಲಿ ಈ ಒಂದು ಹಸುವಿನ ಒಂದು ಗೋಶಾಲೆಯನ್ನು ನಾವು ಕಾಣ್ಬೋದು. ಸೊ ತಾವು ಒಮ್ಮೆ ಭೇಟಿ ನೀಡ್ರಪ್ಪ. ನಮ್ಮ ರೈತ ಬಂದವರು ಸಾಕಷ್ಟು ದಾನ ಧರ್ಮಗಳನ್ನು ಮಾಡ್ತೀರ, ಅದರಲ್ಲಿ ಈ ಮುದ್ದಾದ ಹಸುಗಳು ಮತ್ತು ಕರುಗಳಿಗೆ ಒಂದಷ್ಟು ಆಹಾರ ಪದಾರ್ಥಗಳನ್ನು ವಿತರಿಸಿ ಅಂತ ಒಂದು ಮನವಿ ಮಾಡ್ಕೊಳ್ತೀನಿ. ಸೊ ಅವಕ್ಕೆ ಬೇಕಾದಂಥ ನಿಮ್ಗೆ ಗೊತ್ತಿರ್ತದೆ, ಅವಕ್ಕೆ ಬೇಕಾದಂತಹ ಒಂದಷ್ಟು ಮೇವುಗಳನ್ನು ನಮ್ಮ
ಅದೇ ಸೀಮೆ ಹುಲ್ಲು ಬರ್ತಲ್ಲ ಸರ್.
ಏನ ಸೀಮೆ ಹುಲ್ಲು ನೋಡಿ, ಸೀಮೆ ಹುಲ್ಲು ಅಂತ ಹೇಳ್ತಾ ಇದ್ದಾರೆ.
ಅದೇ ಸೀಮೆ ಹುಲ್ಲು ಅಂತ ಬರ್ತದೆ ಸರ್.
ನಮ್ಮ ಮಾದೇವ್ರನ್ನ ಸಂಪರ್ಕ ಮಾಡಿ ಅಂತ.
ವಾರಕ್ಕೊಂದು ಟ್ರಿಪ್ ಬಂದರೆ ಸಾಕು ಸರ್ ಮತ್ತೆ.
ಖಂಡಿತ ಖಂಡಿತ. ಹಾಂ, ಮತ್ತೊಮ್ಮೆ ಮಗದೊಮ್ಮೆ ಮನವಿ ಮಾಡ್ಕೊಳ್ತೀನಿ ಕಣ್ರಪ್ಪ. ಧನ್ಯವಾದಗಳು.